ಎಲ್ರಿಗೂ ಪ್ರೇಮ ವಿಲಾಗ್ಗೆ ಸ್ವಾಗತ. ಇವತ್ತು ನಾವು ಏಡಿ ಮಸಾಲೆ ಮಾಡೋಣ. ನೋಡಿ, ದೊಡ್ಡದು ಕ್ರ್ಯಾಬ್ ಅಂತಾರೆ ಇದಕ್ಕೆ. ನಮ್ಮೂರ ಕಡೆ ಎಲ್ಲ, ಹಳ್ಳಿ ಕಡೆ ಎಲ್ಲ ಏಡಿ ಅಂತಾರೆ. ದೊಡ್ಡದು ಇದು. ನೋಡಿ, ಇದು 1 kg ಇದೆ. ಕ್ಲೀನ್ ಮಾಡಿಬಿಟ್ಟು ಇಷ್ಟು ಸಿಕ್ಕಿದೆ ಇದು. ನೋಡಿ, ಇದಕ್ಕೆ ಬೇಕಾಗಿರೋ ಮಸಾಲೆ ಅಚ್ಚ ಖಾರದ ಪುಡಿ. ಇದು ಖಾರದ ಪುಡಿ ಮೆಣಸಿಕಾಯಿ ವೈಟ್ ಥರ ಇತ್ತು, ಅದಕ್ಕೋಸ್ಕರ ಈ ಥರ ಕಾಣಿಸ್ತೈತೆ. ನೋಡಿ, 1 ಸ್ಪೂನು ಧನಿಯಾ ಪೌಡರು, 2 ಸ್ಪೂನು ನಾನು ಖಾರ ಪುಡಿ ತಗೊಂಡಿದ್ದೀನಿ ದೊಡ್ಡ ಸ್ಪೂನಲ್ಲಿ. ನೋಡಿ, ಉಪ್ಪು, ಕಲ್ಲುಪ್ಪು ತಗೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು ಎಷ್ಟು ಜಾಸ್ತಿ ಹಾಕ್ತೀರ ಅಷ್ಟು ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಬೆಳ್ಳುಳ್ಳಿ, ಶುಂಠಿ, ಹಸಿರು ಮೆಣಸಿನ್ಕಾಯಿ 3 ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಹುಣಸೆಹಣ್ಣು ಹುಳಿ ಜಾಸ್ತಿ ಬೇಕು ಅದಕ್ಕೆ. ನಾನು ಒಂದು ದಪ್ಪ ಒಂದು ನಿಂಬೆಹಣ್ಣು ಗಾತ್ರಕ್ಕಿಂತ ಇನ್ನೂ ಜಾಸ್ತಿನೇ ತಗೊಂಡಿದ್ದೀನಿ ಹುಣಸೆಹಣ್ಣನ್ನು. ನೋಡಿ, ಗಟ್ಟಿ ಮಸಾಲೆ ಬೇಕು ಅಂದರೆ ನಾನು ಕೊಬ್ಬರಿನ ರುಬ್ಬಿಟ್ಕೊಂಡಿದ್ದೀನಿ. ಕೊಬ್ಬರಿ ತುಂಬ ಗಟ್ಟಿಯಾಗಿ ಬರುತ್ತೆ, ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನೀವು ತೆಂಗಿನಕಾಯಿನೂ ಹಾಕ್ಬೋದು. ನಾನು ಕೊಬ್ಬರಿ ಇಟ್ಕೊಂಡಿದ್ದೀನಿ. ನೋಡಿ, 3 ಟೊಮೊಟೊ, 2 ಈರುಳ್ಳಿ, ದೊಡ್ಡದು ಈರುಳ್ಳಿ ತಗೊಂಡಿದ್ದೀನಿ. ಇದನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ಕಟ್ ಮಾಡಿ ಇಟ್ಕೊಂಡಿದ್ದೀನಿ 3 ಟೊಮೊಟೊ, 2 ದೊಡ್ಡ ಈರುಳ್ಳಿ. ಇವಾಗ ನಾವು ಪಾತ್ರೆ ಇಟ್ಕೊಂಡು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ನೋಡಿ, ಈ ಥರ ಅಗಲ ಪಾತ್ರೆ ಇಟ್ಕೋಬೇಕು. ಗ್ಯಾಸ್ ಹಚ್ಕೊಂಡು ಎಣ್ಣೆ ಹಾಕೋಣ. ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕು ಇದಕ್ಕೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಎಣ್ಣೆ ನಾನು ಜಾಸ್ತಿನೇ ಹಾಕಿದ್ದೀನಿ. ನೋಡಿ, ಕಾಣಿಸ್ತಾ ಇದೆಯಲ್ಲ, ಸ್ವಲ್ಪ ಜಾಸ್ತಿ ಬೇಕಾದ. ನೋಡಿ, ಎಣ್ಣೆ ಬಿಸಿಯಾಗಿದೆ. ನಾವು ಈರುಳ್ಳಿ ಕಟ್ ಮಾಡ್ಕೊಂಡಿದ್ವಲ್ಲ, ಮೊದಲಿಗೆ ಈರುಳ್ಳಿ ಹಾಕೋಣ. ನೋಡಿ, ಈರುಳ್ಳಿ ಚೆನ್ನಾಗಿ ಕೆಂಪಾಗಿದೆ. ನಾವು ಇದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕೋಣ. ಲಾಸ್ಟಲ್ಲಿ ಬೇಕು ಕರ್ಬೇವಿನ ಸೊಪ್ಪು. ನಾನು ಬೆಳ್ಳುಳ್ಳಿ, ಶುಂಠಿ, ಹಸಿರು ಮೆಣಸಿನ್ಕಾಯಿ ಪೇಸ್ಟ್ ಹಾಕ್ತಾಯಿದ್ದೀನಿ. ನೀವು ಬೇಡ ಅಂದರೆ ಹಸಿರು ಮೆಣಸಿನ್ಕಾಯಿ ಇದು ಮಾಡ್ಬೋದು, ಬರೀ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಮಾಡ್ಕೊಂಡ್ರೆ ಆಯಿತು. ತುಂಬ ಚೆನ್ನಾಗಿರುತ್ತೆ ಈ ಮಸಾಲೆ. ಇದು ಚೆನ್ನಾಗಿ ಫ್ರೈ ಆಗಬೇಕು, ಅದು ವಾಸನೆ, ಹಸಿ ವಾಸನೆ ಹೋಗೋವರೆಗೂ ಫ್ರೈ ಆಗಬೇಕು. ಬೆಳ್ಳುಳ್ಳಿ, ಶುಂಠಿ, ಹಸಿರು ಮೆಣಸಿನ್ಕಾಯಿ. ನೋಡಿ, ಹಸಿ ವಾಸನೆ ಹೋಗಿದೆ. ಅದಕ್ಕೆ ನಾನು ಖಾರದ ಪುಡಿ ಹಾಕ್ತಾಯಿದ್ದೀನಿ, ಅಚ್ಚ ಖಾರದ ಪುಡಿ. ನೋಡಿ, ಧನಿಯಾ ಪೌಡರು. ಇದನ್ನು ಅದರಲ್ಲೇ ಫ್ರೈ ಆಗಲಿ ಎಣ್ಣೆಲೇ. ನೋಡಿ, ಅದು ಫ್ರೈ ಆಗಿದೆ. ನಾನು ಟೊಮೊಟೊ ಕಟ್ ಮಾಡಿ ಇಟ್ಟಿದ್ನಲ್ಲ, ಟೊಮೊಟೊ ಹಾಕ್ತಾಯಿದ್ದೀನಿ. ಸ್ವಲ್ಪ ಟೊಮೊಟೊ ಬೇಯಲಿ, ಸ್ವಲ್ಪ ಉಪ್ಪು ಹಾಕ್ತೀನಿ. ನಾನು ಏಡಿಗೂ ಅಷ್ಟೇ ಉಪ್ಪು ಹಾಕಿ ನೆನೆಸ್ಬಿಟ್ಟು ಚೆನ್ನಾಗಿ ತೊಳೆದಿಟ್ಟಿದ್ದೀನಿ ಅದನ್ನು. ನೋಡಿ, ಟೊಮೊಟೊ ಎಲ್ಲ ಚೆನ್ನಾಗಿ ಬೆಂದಿದೆ. ನೋಡಿ, ನಾನು ಏಡಿ ಹಾಕ್ತಾಯಿದ್ದೀನಿ. ಪ್ರಾನ್ ಕ್ರ್ಯಾಬು ಇಂಗ್ಲೀಷಲ್ಲಿ ಕ್ರ್ಯಾಬ್ ಅಂತಾರೆ, ಕನ್ನಡದಲ್ಲಿ ಏಡಿ ಅಂತಾರಲ್ಲ. ನೋಡಿ, ದೊಡ್ಡದಿದು, ಸಮುದ್ರದಿದು. ಚೆನ್ನಾಗಿ ಮಸಾಲೆ ಎಲ್ಲ ಕಡೆ ಆಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ ನೀಟಾಗಿ. ನಾವು ಲಾಸ್ಟಲ್ಲಿ ಅದನ್ನು ಕಾಯಿ ಕಾಯಿ ಹುಯ್ತೀನಿ, ಇವಾಗಲೇ ಹಾಕಲ್ಲ ನಾನು. ಇದು ಬೇಯಲ್ಲ, ಆಮೇಲೆ ತಳ ಹಿಡಿಯುತ್ತೆ, ಅದಕ್ಕೋಸ್ಕರ ಲಾಸ್ಟಲ್ಲಿ ಹಾಕಿದ್ರೆ ಆಯ್ತು ಅದನ್ನು. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಉಪ್ಪು ಹಾಕೋಣ. ಇದು ನಿಧಾನ ಉರಿಲಿ ಬೇಯಬೇಕು, ಬೇಗ ಬೇಯಲ್ಲ ಇದು. ಇದು ಗಟ್ಟಿ ಅಲ್ವಾ, ಬೆಂದಂಗೆ ಗೊತ್ತಾಗಲ್ಲ, ಅದಕ್ಕೋಸ್ಕರ. ನೋಡಿ, ಇದಕ್ಕೊಂದು ನಾವು ಪ್ಲೇಟ್ ಇಟ್ಟೋಣ. ನಿಧಾನಕ್ಕೆ ಬೇಯಬೇಕದು, ಒಂದು 20-30 ನಿಮಿಷ ಬೇಯಬೇಕಿದು ನಿಧಾನ ಉರಿಲಿ. ನೋಡಿ, ಇದು ಕುದೀತೈತೆ ನೋಡೋಣ. ನೋಡಿ, ಎಣ್ಣೆ ಎಲ್ಲ ಮೇಲೆ ಬಂದಿದೆ. ಸಣ್ಣ ಉರಿಲಿ ಇಟ್ಟಿದ್ರೆ ಹಿಂಗೆ ಬೇಯುತ್ತೆ ಇದು. ಇದು ಎಷ್ಟೇ ಬೆಂದ್ರೂ ಕಟ ಕಟ ಅಂತ ಸೌಂಡ್ ಬರುತ್ತೆ. ಇದು ಏಡಿಕಾಯಿ ಅಲ್ಲಿ ಸಿಗೋ ಏಡಿನೇ ಬೇರೆ, ಇದೇ ಬೇರೆ. ನೋಡಿ, ನಾನು ಹುಣಸೆಹಣ್ಣು ಕಿವುಚಿಟ್ಟಿದ್ದೆ, ಹುಣಸೆಹಣ್ಣು ರಸ ಹಾಕ್ತಾಯಿದ್ದೀನಿ. ನೋಡಿ, ಇದು ಕಾಯಿ ರುಬ್ಬಿಟ್ಟಿದ್ನಲ್ಲ, ಕಾಯೆಲ್ಲ ಇದು ಕೊಬ್ಬರಿ ಇದು. ಹಂಗೇನೆ ಚೆನ್ನಾಗಿರುತ್ತೆ, ಏನು ಮಸಾಲೆ ಹಾಕ್ತೆ ಹೋದ್ರೂ. ಅದ್ರ ಸ್ವಲ್ಪ ಮಸಾಲೆ ಬೇಕು ಅಂದರೆ ಈ ಥರ ಹಾಕಿದ್ರೆ ಆಯಿತು, ಚೆನ್ನಾಗಿರುತ್ತೆ ತುಂಬ. ಇವಾಗ ಬೇಯ್ತಾ ಇತ್ತಲ್ಲ, ಹಂಗೇನೆ ಮಾಡಿ ಹುಣಸೆಹಣ್ಣು ಹಾಕಿದರೆ, ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಸಾಕು. ತುಂಬ ಕಪ್ಪಾಗೋವರೆಗೂ ಬೇಯಿಸ್ಬೇಕು, ಚೆನ್ನಾಗಿರುತ್ತೆ ಇದು. ಇದು ಬೆಂದಿದೆ, ಇನ್ನೂ ಸ್ವಲ್ಪ ಹೊತ್ತು ಬೇಯಲಿ. ಬೆಂದು ಬೆಂದು ಆ ಮಸಾಲೆ ನೋಡಿ, ನೀರೇ ಹಾಕಿಲ್ಲ ನಾನು, ಬೇರೆ ನೀರೇ ಹಾಕಿಲ್ಲ, ಯಾವ ಥರ ಇದೆ. ಇನ್ನೊಂದು ತಿಂಗಳು ಗೌಡ್ರುಗಳೆಲ್ಲ ತಿನ್ನಲ್ಲ ಶ್ರಾವಣದಲ್ಲಿ. ನೋಡಿ, ಇದಾಗಿದೆ, ನಾವು ಗ್ಯಾಸ್ ಬಂದ್ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಬೆಂದಿದೆ, ಎಲ್ಲ ಮಸಾಲೆ ಎಲ್ಲ ಸೀದೋಗಿದೆ. ನೋಡಿ, ಈ ಥರ ಆಗಬೇಕು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ನೋಡಿ, ಇದು ಒಂದು ಬಟ್ಲಿಗೆ ತೆಗಿಯೋಣ ಈಗ. ಇದು ಬೇಯೋದಕ್ಕೆ 3/4 ಅವರ್ ಬೇಕು. ನಾನು ತೋರಿಸಿರೋದು ನಿಮಗೆ ಒಂದು 10 ನಿಮಿಷದಲ್ಲಿ. ಅಷ್ಟು ವೀಡಿಯೋ ತೋರಿಸಿದ್ರೆ ಯಾರು ನೋಡಲ್ಲ. ನನ್ನ ಮಗಳು ಮೊದಲೇ ಜಗಳ ಮಾಡ್ತಾಳೆ, ಜಾಸ್ತಿ ಹೊತ್ತು ವೀಡಿಯೋ ಮಾಡಬೇಡ, ಯಾರು ನೋಡಲ್ಲ ಅಂತ. ಇದು ಬೇಯಬೇಕಂದ್ರೆ ತುಂಬ ಹೊತ್ತು ಬೇಕು. ನಾನು ಹೇಳಿದ್ದೀನಲ್ಲ, 3/4 ಅವರ್ ಬೇಕಿದು ಬೇಯೋಕ್ಕೆ. ನಿಧಾನ ಉರಿಲಿ, ಗ್ಯಾಸ್ ಹೋಗುತ್ತೆ ಅಂತ ಯೋಚನೆ ಮಾಡಬೇಡಿ, ಚೆನ್ನಾಗಿ ಬೇಯಿಸ್ಕೊಂಡು ನೀಟಾಗಿ ತಿನ್ನಿರಿ. ಇದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ. ನೋಡಿ, ಹೇಡಿಕಾಯಿ ಮಸಾಲೆ ರೆಡಿ ಆಯಿತು, ಕ್ರ್ಯಾಬು. ಫುಲ್ ವಿಡಿಯೋ ವಾಚ್ ಮಾಡಿ, ಎಲ್ಲರೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಬಾಯ್ ಬಾಯ್.